ಎಲ್ಲರಿಗೂ ನಮಸ್ಕಾರ. ಮಧ್ಯಾಹ್ನ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿಟ್ಟಿದ್ದೆ, ಅದನ್ನು ಈಗ ತೆಗೆದು ಒಣಗಾಕೋಣ ಅಂತ ಟಬ್ಗೆ ಹಾಕ್ಕೊಳ್ತಾ ಇದ್ದೀನಿ. ಒಣಗಾಕೋಕ್ಕೆ ಮಳೆ ಬರೋ ಸೀಸನ್ ಥರ, ಮಳೆ ಬರೋ ಥರ ಕಾಣಿಸ್ತಾ ಇದೆ. ಸೊ ನೋಡಬೇಕು ಒಣಗಾಕೋಕ್ಕಾಗುತ್ತೋ ಇಲ್ವೋ ಅಂತ. ಬಟ್ಟೆ ಎಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಿ ತೆಗೆದಾದಮೇಲೆ ರಬ್ಬರ್ ಗ್ಯಾಪಲ್ಲಿ, ರಬ್ಬರಲ್ಲಿ ಗ್ಯಾಪ್ ಇರುತ್ತೆ ನೋಡಿ, ಆ ಗ್ಯಾಪಲ್ಲಿ ನೀರು ತುಂಬಿಕೊಂಡಿರುತ್ತೆ. ಅದನ್ನು ಒಂದು ಬಟ್ಟೆನಲ್ಲಿ ತಗೊಂಡು ಡೈಲಿ ಈ ರೀತಿ ನೀಟಾಗಿ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಅಲ್ಲಿ ಸೋಪ್ ನೀರು ನಿಲ್ಲೋದಿಲ್ಲ, ಮತ್ತು ಆ ಪ್ಲೇಸು ತುಂಬ ಕ್ಲೀನಾಗಿ ಇರುತ್ತೆ. ನಾನು ಪ್ರತಿ ಸಲ ಬಟ್ಟೆ ಹಾಕಿದಾಗ್ಲೂ ಇದೇ ರೀತಿ ಒಣಗಿದ ಬಟ್ಟೆಯಲ್ಲಿ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ನೋಡಿ ಎಷ್ಟು ಒಂದು ನೀರು ನಿಂತಿರುತ್ತೆ ಅದರಲ್ಲಿ ಅಂತ. ಈ ರೀತಿ ಯಾವಾಗಲೂ ಕ್ಲೀನ್ ಮಾಡ್ಕೊಂಬಿಟ್ರೆ ನಮಗೂ ಮಿಷಿನ್ನು ಕ್ಲೀನಾಗಿರುತ್ತೆ. ಬಟ್ಟೆ ಒಣಗಾಕೋಣ ಅಂತ ಹೋದರೆ ಜೋರು ಮಳೆ. ಈ ನಡುವೆ ಸಂಜೆ ಟೈಮಲ್ಲಿ ಮಳೆ ಬರೋದು ವಾಡಿಕೆ ಆಗಿಬಿಟ್ಟಿದೆ. ಸೊ ಸುಮಾರು ಒಂದು ನಾಲ್ಕು ಗಂಟೆ ಇರ್ಬೋದು. ಬಟ್ಟೆ ಒಣಗಾಕೋಣ ಅಂತ ಹೋದರೆ ಮಳೆ ಬರ್ತಾ ಇದೆ ಜೋರಾಗಿ. ಸರಿ ಅಂದ್ಬಿಟ್ಟು ರವೆ ತಂದಿದ್ದೆ, ರವೆ ಹುರಿದಿಟ್ಕೊಳ್ಳೋಣ ಅಂದ್ಬಿಟ್ಟು ರವೆ ಹುರಿತಾ ಇದ್ದೀನಿ. ನಾವು ಆಗಾಗ ಈ ರೀತಿ ರವೆನ ಹುರಿದು ಇಟ್ಕೊಳ್ಳೋದ್ರಿಂದ ಬೆಳಗಿನ ಕೆಲಸ ಸ್ವಲ್ಪ ತುಂಬಾ ಈಸಿಯಾಗಿ ಆಗುತ್ತೆ. ದಿಢೀರಂತ ನಾವು ಇನ್ಸ್ಟೆಂಟಾಗಿ ಬೆಳಗ್ಗೆ ಹೊತ್ತು ಉಪ್ಪಿಟ್ಟನ್ನ ಮಾಡ್ಕೋಬೋದು. ಬೆಳಿಗ್ಗೆನೇ ನಾನು ರವೆ ಹುರಿದು ಉಪ್ಪಿಟ್ಟು ಮಾಡ್ತೀನಪ್ಪ ಅಂತಂದರೆ ರವೆ ಹುರಿಯೋಕ್ಕೆ ಒಂದು ಐದು ಹತ್ತು ನಿಮಿಷ ಹೊರಟೋಗುತ್ತೆ. ಸೊ ಈ ರೀತಿ ಹುರಿದು ಆರಿಸಿ ಇಟ್ಕೊಂಡ್ರೆ ನಮಗೆ ಬೆಳಗ್ಗೆ ಹೊತ್ತು ಉಪ್ಪಿಟ್ಟು ಮಾಡ್ಕೊಳ್ಳೋದಕ್ಕೆ ಈಸಿ ಆಗಿಬಿಡುತ್ತೆ. ಯಾವ ಥರ ಉಪ್ಪಿಟ್ಟು ಬೇಕಾದರೂ ಮಾಡ್ಕೋಬೋದು. ಈ ರೀತಿ ಹುರಿದು ಒಂದು ಪ್ಲೇಟಲ್ಲಿ ಹಾಕಿ ಆರಿಸ್ಬೇಕು. ನಾನು ಯಾವಾಗಲೂ ಇದೇ ಥರ ಮಾಡ್ಕೊಳ್ತೀನಿ. ರವೆ ಮಾತ್ರ ಅಲ್ಲ, ಈವನ್ ಸ್ಯಾವಿಗೆ ಸಹ, ಸ್ಯಾವಿಗೆ ತಂದರೂ ಸಹ ಈ ರೀತಿ ಹುರಿದು ಇಟ್ಕೊಳ್ಳೋದ್ರಿಂದ ಬೆಳಗ್ಗೆ ಹೊತ್ತು ನಮಗೆ ಟೈಮ್ ಸೇವ್ ಆಗುತ್ತೆ. ಪಟ ಪಟ ಅಂತ ತಿಂಡಿ ಸಹ ಮಾಡ್ಕೋಬೋದು. ನಾನು ಯಾವಾಗಲೂ ಇದೇ ಥರ ಮಾಡ್ಕೊಳ್ಳೋದು. ನೀವು ಯಾವ ಥರ ಮಾಡ್ತೀರಿ ಅಂತ ಕಮೆಂಟ್ ಮಾಡಿ ಹೇಳಿ. ನೋಡಿ ರವೆ ಈಗ ಆರಿದೆ, ಎಲ್ಲನೂ ಡಬ್ಬಿಗೆ ಹಾಕಿ ಇಡ್ತಾಯಿದ್ದೀನಿ. ನಾವು ತಿಂಗಳಿಗೆ ಒಂದು ಅರ್ಧ ಕೆ ಜಿ ಅಥವಾ ಒಂದು ಕೆ ಜಿಯಷ್ಟು ರವೆ ತಂದು ಹುರಿದಿಟ್ಕೊಳ್ತೀವಿ. ನೀವು ಯಾವ ಥರ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ಹೇಳಿ. ಯಾವಾಗಲೂ ನಾನು ಪ್ರತಿದಿನವೂ ಸುಮಾರು ವರ್ಷದಿಂದ ಬಿಸಿ ನೀರೇ ಕುಡಿಯೋದು, ಆದ್ದರಿಂದ ಬಿಸಿ ನೀರು ಕಾಯಿಸೋಕ್ಕಿಟ್ಟಿದ್ದೀನಿ. ಅದರೊಳಗಡೆ ಜೀರಿಗೆ ಹಾಕಿ ಕಾಯಿಸ್ತಾ ಇದ್ದೀನಿ. ಈ ರೀತಿ ಕಾಯಿಸಿ ಇಟ್ಕೊಳ್ಳೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು, ಮಳೆಗಾಲ ಆಗಿರೋದ್ರಿಂದ. ಸೊ ನೀರೀಗ ಮೀಡಿಯಮಾಗಿ ಆರಿದೆ. ಬೇಕಂದರೆ ಬೇಸಿಗೆ ಕಾಲ ಆದರೆ ತಣ್ಣಗೆ ಮಾಡಿ ಕುಡಿಬೋದು. ಇದು ಮಳೆಗಾಲ ಆಗಿರೋದ್ರಿಂದ ಒಂದು ವಾಕ್ಯೂಮ್ ಬಾಟ್ಲಲ್ಲಿ ಮೀಡಿಯಮಾಗಿ ಬಿಸಿ ಇರೋವಾಗ ತುಂಬಿಸಿ ಇಟ್ಕೊಳ್ತೀನಿ. ಬೇಕು ಅಂದಾಗ ನನಗೆ ಕುಡಿಯೋದಕ್ಕೆ ನೀರು ಬಿಸಿಯಾಗಿ ಇರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ದಯವಿಟ್ಟು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತು ಬೆಲ್ ಬಟನ್ ಒತ್ತಿ ಮತ್ತು ಆಲ್ ಅನ್ನೋ ಆಪ್ಷನ್ಸ್ನ ಸಹ ಪ್ರೆಸ್ ಮಾಡಿ. ನೀರು ಸ್ವಲ್ಪ ಓವರ್ಫ್ಲೋ ಆಯಿತು, ಅದನ್ನು ನೀಟಾಗಿ ಒರೆಸಿ ಇಡಬೇಕು. ಆವಾಗ ನೀರು ಬಿಸಿ ಬಿಸಿಯಾಗಿ ಇರುತ್ತೆ. ಬರ್ತೀನಿ ನಾಳೆ.